ಅರೆ ಅರೆ ತಮ್ಮ, ಓಂ ಶಾಂತಿ. ಆತ್ಮರೂಪಿ ಬ್ಯಾಟರಿಯನ್ನು ಜ್ಞಾನ ಮತ್ತು ಯೋಗದಿಂದ ಸಂಪನ್ನ ಮಾಡಿಕೊಂಡು ಸತೋಪ್ರಧಾನ ಮಾಡಿಕೊಳ್ಳಬೇಕಾಗಿದೆ, ನೀರಿನ ಸ್ನಾನದಿಂದಲ್ಲ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ಎಂದರೆ ಕೈಯಲ್ಲಿರುವ ವಜ್ರವನ್ನು ಎಸೆದು ಕಲ್ಲಿನ ಎತ್ತಿಕೊಂಡಂತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಕೇಳ್ತಿದ್ದಾರೆ, ಈ ಸಮಯದಲ್ಲಿ ಎಲ್ಲ ಮನುಷ್ಯಾತ್ಮರು ಅಲೆದಾಡಿಸುವವರು ಯಾರು ಗೊತ್ತಾ? ಎಲ್ಲರನ್ನು ಅಲೆದಾಡಿಸುವವನು ರಾವಣನಾಗಿದ್ದಾನೆ. ಯಾಕೆಂದರೆ ರಾವಣನು ಸಹ ಅಲೆದಾಡುತ್ತಾನೆ. ರಾವಣನಿಗೆ ತನ್ನದೇ ಆದ ಯಾವುದೇ ಮನೆ ಇಲ್ಲ. ರಾವಣನನ್ನ ಯಾರು ತಂದೆ ಎಂದು ಹೇಳುವುದಿಲ್ಲ. ತಂದೆಯು ಮನೆಯಾದ ಪರಮಧಾಮದಿಂದ ತನ್ನ ಮಕ್ಕಳಿಗೆ ನೆಲೆಯನ್ನ ತೋರಿಸಲು ಬಂದಿದ್ದಾರೆ. ಈಗ ನಿಮಗೆ ಮನೆಯ ದಾರಿಯು ತಿಳಿಯುತ್ತು, ಆದ್ದರಿಂದ ನೀವು ಅಲೆದಾಡುವುದಿಲ್ಲ. ನೀವು ಹೇಳ್ತೀರಿ, ಈಗ ಮತ್ತೆ ಮೊಟ್ಟ ಮೊದಲಿಗೆ ನಾವೇ ಮನೆಗೆ ಹೋಗುತ್ತೇವೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಇಲ್ಲಿ ಕುಳಿತು ತಿಳಿದುಕೊಳ್ಳುತ್ತೀರಿ, ಇವರಲ್ಲಿ ಯಾವ ಶಿವ ತಂದೆ ಬಂದಿದ್ದಾರೆ ಅವರು ಹೇಗಾದರೂ ಮತ್ತೆ ಮಾಡಿ ನಮ್ಮನ್ನ ತನ್ನ ಜೊತೆ ಮನೆಗೆ ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತಾರೆ. ಇವರಲ್ಲಿ ಯಾವ ಶಿವ ತಂದೆಯು ಬಂದಿದ್ದಾರೆ ಅವರು ಹೇಗಾದರೂ ಮಾಡಿ ನಮ್ಮನ್ನ ತನ್ನ ಜೊತೆಗೆ ಮನೆಗೆ ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತಾರೆ ಅಣ್ಣ.
ರಾವಣನು ಪರಮಧಾಮದಲ್ಲಿರುತ್ತಾನೆಂದು ಹೇಳುವುದಿಲ್ಲ, ಅವನಿಗೆ ನೆಲೆಯೇ ಇಲ್ಲ. ಅಲೆದಾಡುತ್ತಿರುತ್ತಾನೆ ಮತ್ತೆ ನಿಮ್ಮನ್ನು ಅಲೆದಾಡಿಸುತ್ತಾನೆ. ನೀವು ರಾವಣನನ್ನು ನೆನಪು ಮಾಡುತ್ತೀರೇನು? ಇಲ್ಲ, ನಿಮ್ಮನ್ನು ಎಷ್ಟೊಂದು ಅಲೆದಾಡಿಸುತ್ತಾನೆ. ಶಾಸ್ತ್ರಗಳನ್ನು ಓದಿ ಭಕ್ತಿ ಮಾಡಿ, ಇದನ್ನು ಮಾಡಿ ಅದನ್ನು ಮಾಡಿ ಎಂದು. ಇದಕ್ಕೆ ಭಕ್ತಿ ಮಾರ್ಗ ರಾವಣ ರಾಜ್ಯವೆಂದು ಹೇಳಲಾಗುತ್ತದೆ. ರಾಮರಾಜ್ಯವೂ ಬೇಕೆಂದು ಮಹಾತ್ಮ ಗಾಂಧೀಜಿಯೂ ಹೇಳುತ್ತಿದ್ದರು. ಈ ರಥದಲ್ಲಿ ನಿಮ್ಮ ಶಿವತಂದೆಯೂ ಬಂದಿದ್ದಾರೆ. ಅವರು ದೊಡ್ಡ ತಂದೆಯಾಗಿದ್ದಾರಲ್ಲವೇ? ಅವರು ಆತ್ಮಗಳೊಂದಿಗೆ ಮಕ್ಕಳೇ ಮಕ್ಕಳೇ ಎಂದು ಮಾತನಾಡುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಆತ್ಮಿಕ ತಂದೆ ಇದ್ದಾರೆ ಮತ್ತು ಆತ್ಮಿಕ ತಂದೆಯ ಬುದ್ಧಿಯಲ್ಲಿ ನೀವು ಆತ್ಮೀಯ ಮಕ್ಕಳಿದ್ದೀರಿ. ತಾಕತ್ತು ಮಾತಿನಲ್ಲಿರಬೇಕೇ ವಿನಃ ಮಾತನಾಡುವ ಧ್ವನಿಯಲ್ಲಲ್ಲ. ಗೊತ್ತಿರಲಿ, ಹೂ ಮಳೆಯಿಂದ ಹೂವರಳುತ್ತದೆಯೇ ಹೊರತು ಪ್ರವಾಹದಿಂದಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಮನುಷ್ಯ ಸೃಷ್ಟಿರೂಪಿ ವೃಕ್ಷಕ್ಕೆ ಕಲ್ಪ ಎಂದು ಹೇಳಲಾಗುವುದು. ಪ್ರಪಂಚದ ಮನುಷ್ಯರಂತೂ ಏನನ್ನೂ ಅರಿತುಕೊಂಡಿಲ್ಲ. ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ಆದ್ರಿಂದ ಮತ್ತೆ ತಂದೆಯು ಬಂದು ಜಾಗೃತಗೊಳಿಸ್ತಾರೆ. ಈಗ ನೀವು ಮಕ್ಕಳನ್ನ ಜಾಗೃತ ಮಾಡಿದ್ದಾರೆ, ಮತ್ತೆಲ್ಲರೂ ಮಲಗಿದ್ದಾರೆ. ನೀವು ಸಹ ಕುಂಭಕರ್ಣನ ಅಸುರಿ ನಿದ್ರೆಯಲ್ಲಿ ಮಲಗಿದ್ದೀರಿ. ತಂದೆಯೇ ಬಂದು ಮಕ್ಕಳಿಗೆ ಎದ್ದೇಳಿ, ನೀವು ಎಚ್ಚರವಿಲ್ಲ ಮಲಗಿ ಬಿಟ್ಟಿದ್ದೀರಿ ಎಂದು ಜಾಗೃತ ಮಾಡಿದ್ದಾರೆ. ಇದಕ್ಕೆ ಅಜ್ಞಾನ ನಿದ್ರೆ ಎಂದು ಹೇಳಲಾಗುತ್ತೆ.
ಆ ನಿದ್ರೆಯಂತೂ ಎಲ್ಲರೂ ಮಾಡುತ್ತಾರೆ, ಸತ್ಯಯುಗದಲ್ಲಿಯೂ ಮಾಡುತ್ತಾರೆ. ಈಗ ಎಲ್ಲರೂ ಅಜ್ಞಾನ ನಿದ್ರೆಯಲ್ಲಿದ್ದಾರೆ. ಈಗ ತಂದೆಯು ಬಂದು ಜ್ಞಾನವನ್ನ ತಿಳಿಸಿ ಎಲ್ಲರನ್ನೂ ಏಳಿಸುತ್ತಾರೆ. ಈಗ ನೀವು ಜಾಗೃತರಾಗಿದ್ದೀರಿ. ನಮ್ಮ ತಂದೆಯೂ ಬಂದಿದ್ದಾರೆ, ನಮ್ಮನ್ನ ಕರೆದುಕೊಂಡು ಹೋಗುತ್ತಾರೆ ಎಂದು ನೀವು ತಿಳಿದಿದ್ದೀರಿ.
ಶ್ರೀ ಎಂದರೆ ಶ್ರೇಷ್ಠ. ತ್ರೇತಾಯುಗದಲ್ಲಿ ಎರಡು ಕಲೆಗಳು ಕಡಿಮೆಯಾಗುತ್ತದೆ ಅಂದಾಗ ಮಕ್ಕಳಿಗೆ ಈ ಜ್ಞಾನವು ಈ ಸಮಯದಲ್ಲಿಯೇ ಸಿಗುತ್ತದೆ. ಆದ್ದರಿಂದ ಇದರ ಸ್ಮೃತಿಯಲ್ಲಿರಬೇಕಾಗುತ್ತದೆ. ಮುಖ್ಯವಾದದ್ದು ಎರಡೇ ಶಬ್ದಗಳಾಗಿವೆ. ತಂದೆಯನ್ನು ನೆನಪು ಮಾಡಿ, ಮತ್ಯಾರಿಗೂ ಇದು ಅರ್ಥವಾಗುವುದಿಲ್ಲ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತನಾಗಿದ್ದಾರೆ. ತಂದೆಯೇ ನಮಗೆ ತಾವು ಇಡೀ ಆಕಾಶ ಭೂಮಿ ಎಲ್ಲವನ್ನೂ ಕೊಟ್ಟಿರಿ. ತಾವೇ ಕೊಡದೇ ಇರುವಂತಹ ವಸ್ತುವೇ ಇಲ್ಲ. ಇಡೀ ವಿಶ್ವದ ರಾಜ್ಯವನ್ನು ಕೊಟ್ಟಿದ್ದೀರೆಂದು ಆಡುತ್ತಾರಂತೆ. ತಮ್ಮ ಯಶಸ್ಸಿನ ಸಂಭ್ರಮಾಚರಣೆ ವೇಳೆ ಬೆಂಬಲಿಗರನ್ನು ಮುಂದಿರಿಸಿ ನೀವು ಹಿಂದೆ ನಿಂತು ಖುಷಿ ಪಡಿ. ಅಪಾಯ ಎದುರಾದಾಗ ನೀವೇ ಮುಂದೆ ನಿಂತು ಹೋರಾಡಿ. ಅದೇ ನಾಯಕತ್ವದ ಗುಣ.
ಅಣ್ಣ, ಬಾಬಾ ಹೇಳ್ತಾರೆ, ಹೊಸ ಮತ್ತು ಹಳೆಯ ಪ್ರಪಂಚದಲ್ಲಿ ಎಷ್ಟೊಂದು ವ್ಯತ್ಯಾಸವಿದೆ ನೋಡಿ. ನೀವು ತಿಳಿದುಕೊಂಡಿದ್ದೀರಿ, ನಾವೇ ಹೊಸ ಪ್ರಪಂಚದ ಮಾಲೀಕರಾಗಿದ್ದೆವು ಮತ್ತು ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಪತಿತರಾಗಿದ್ದೇವೆ. ನಾವು ಈ ರೀತಿ ಹೇಗಾಗುತ್ತೇವೆ ಎಂಬುದನ್ನ ಬಹಳ ಚೆನ್ನಾಗಿ ನೆನಪಿಡಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕು. ಬ್ರಹ್ಮನಿಂದ ವಿಷ್ಣು ಮತ್ತು ವಿಷ್ಣುವಿನಿಂದ ಬ್ರಹ್ಮನಾಗುತ್ತಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ಅಂತರವನ್ನ ನೋಡುತ್ತೀರಲ್ಲವೇ? ವಿಷ್ಣುವು ಹೇಗೆ ಶೃಂಗರಿಸಲ್ಪಟ್ಟಿದ್ದಾರೆ ಮತ್ತು ಬ್ರಹ್ಮರವರು ಎಷ್ಟು ಸಾಧಾರಣ ರೂಪದಲ್ಲಿ ಕುಳಿತಿದ್ದಾರೆ ಎನ್ನುವುದು ನಿಮಗೆ ತಿಳಿದಿದೆ. ಈ ಬ್ರಹ್ಮನೇ ವಿಷ್ಣುವಾಗುವವರಿದ್ದಾರೆ. ಇದನ್ನ ಅನ್ಯರಿಗೆ ತಿಳಿಸುವುದು ಬಹಳ ಸಹಜವಾಗಿದೆ. ಬ್ರಹ್ಮ, ವಿಷ್ಣು, ಶಂಕರನ ನಡುವೆ ಇರುವ ಸಂಬಂಧವೇನು? ಇದು ನೀವು ತಿಳಿದಿದ್ದೀರಿ.
ನೀವೆಲ್ಲರೂ ಸಹೋದರರಾಗಿದ್ದೀರಿ. ಮತ್ತೆಲ್ಲ ಸಂಬಂಧಗಳು ರದ್ದು ಮಾಡುತ್ತಾರೆ. ಸಹೋದರ ಸಹೋದರರೆಂದು ತಿಳಿದರೆ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಿ. ತಂದೆಯೂ ಸಹ ಹೇಳುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಎಷ್ಟು ದೊಡ್ಡ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ದೊಡ್ಡ ತಂದೆಯು ನಿಮಗೆ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಪದೇ ಪದೇ ತಿಳಿಸುತ್ತಾರೆ, ಮನ್ಮನಾಭವ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದನ್ನು ಮರೆಯಬೇಡಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಮರೆತು ಹೋಗುತ್ತೀರಿ. ವಿಶ್ವದ ಅತ್ಯುತ್ತಮ ಕೆಲಸಗಳೆಲ್ಲ ಅಸಾಧ್ಯದ ಮುಂದೆ ಗೆದ್ದಿರುವ ಸಾಧ್ಯತೆಗಳೇ ಆಗಿವೆ. ನಂಬಿಕೆ, ಛಲ, ಬದ್ಧತೆ ಎಲ್ಲವನ್ನೂ ಗೆಲ್ಲಿಸುತ್ತದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆ ತಿಳಿಸಿದ್ದಾರೆ, ಬ್ರಹ್ಮಾರವರು ಬಹಳ ಜನ್ಮಗಳ ಅಂತಿಮದ ಜನ್ಮದಲ್ಲಿದ್ದಾರೆ. ತಂದೆಯು ಎಷ್ಟು ಸಹಜವಾಗಿ ತಿಳಿಸ್ತಾರೆ, ನೀವು ಮಕ್ಕಳು ಎಷ್ಟೊಂದು ಪರಿಶ್ರಮ ಪಡ್ತೀರಿ, ಕಲ್ಪ ಕಲ್ಪವೂ ಪಡ್ತೀರಿ. ಹಳೆಯ ಪ್ರಪಂಚವನ್ನ ಪರಿವರ್ತಿಸಿ ಹೊಸ ಪ್ರಪಂಚವನ್ನಾಗಿ ಮಾಡಬೇಕಾಗಿದೆ. ಭಗವಂತನು ಜಾದೂಗರ, ರತ್ನಾಗರ, ಸೌದಾಗರನಾಗಿದ್ದಾರೆ ಎಂದು ಹೇಳ್ತಾರೆ. ಜಾದೂಗರನಂತೂ ಆಗಿದ್ದಾರೆ. ಹಳೆಯ ಪ್ರಪಂಚದ ನರಕದಿಂದ ಪರಿವರ್ತನೆ ಮಾಡಿ ಸ್ವರ್ಗವನ್ನಾಗಿ ಮಾಡ್ತಾರೆ. ಎಷ್ಟೊಂದು ಚಮತ್ಕಾರವಾಗಿದೆ. ಈಗ ನೀವು ಸ್ವರ್ಗವಾಸಿಗಳಾಗಿದ್ದೀರಿ, ಈಗ ನೀವು ಸ್ವರ್ಗವಾಸಿಗಳಾಗುತ್ತಿದ್ದೀರಿ, ಈಗ ನೀವು ನರಕದ ನಿವಾಸಿಗಳಾಗಿದ್ದೇವೆ ಎಂದು ತಿಳಿದುಕೊಂಡಿದ್ದೀರಿ. ಸ್ವರ್ಗ ಮತ್ತು ನರಕ ಬೇರೆ ಬೇರೆಯಾಗಿದೆ. ಐದು ಸಾವಿರ ವರ್ಷಗಳ ಚಕ್ರವಾಗಿದೆ, ಲಕ್ಷಾಂತರ ವರ್ಷಗಳ ಮಾತಲ್ಲ.
ಆರಂಭದಲ್ಲಿ ಮಕ್ಕಳು ಪದೇ ಪದೇ ಪರಸ್ಪರ ಕುಳಿತು ವೈಕುಂಠದಲ್ಲಿ ಹೋಗುತ್ತಿದ್ದರು. ಇದನ್ನು ನೋಡಿ ದೊಡ್ಡ ದೊಡ್ಡ ಮನೆಯವರು ತಮ್ಮ ಮಕ್ಕಳನ್ನು ಕಳುಹಿಸುತ್ತಿದ್ದರು. ಓಂ ನಿವಾಸ ಎಂದೇ ಹೆಸರನ್ನಿಡಲಾಗಿತ್ತು. ಎಷ್ಟು ಮಂದಿ ಮಕ್ಕಳು ಬಂದರು ಮತ್ತೆ ಎಷ್ಟು ಏರುಪೇರುಗಳಾಯಿತು. ಮಕ್ಕಳಿಗೆ ಓದಿಸುತ್ತಿದ್ದೆವು, ತಾವಾಗಿಯೇ ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ಧ್ಯಾನ ಸಾಕ್ಷಾತ್ಕಾರದ ಪಾತ್ರವನ್ನು ನಿಲ್ಲಿಸಿದ್ದೇವೆ. ಧ್ಯಾನದಿಂದ ಇಲ್ಲಿಯೂ ಸ್ಮಶಾನವನ್ನಾಗಿ ಮಾಡಿಬಿಡುತ್ತಿದ್ದರು, ಎಲ್ಲರನ್ನೂ ಮಲಗಿಸಿ ಬಿಡುತ್ತಿದ್ದರು. ಈಗ ಶಿವತಂದೆಯನ್ನು ನೆನಪು ಮಾಡಿ ಎಂದು ಹೇಳುತ್ತಿದ್ದರು. ಆಗ ಅವರು ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ಮಕ್ಕಳು ಸಹ ಜಾದೂಗರರಾಗಿದ್ದೀರಿ. ಯಾರನ್ನೇ ನೋಡಿದರೂ ಸಹ ಅವರು ಧ್ಯಾನದಲ್ಲಿ ಹೊರಟು ಹೋಗುತ್ತಾರೆ. ಮನಸ್ಸು ಎಲ್ಲಕ್ಕೂ ಮೂಲ, ಅದನ್ನು ಸರಿಪಡಿಸಿಕೊಳ್ಳದ ಹೊರತು ಇನ್ಯಾವುದೂ ಸರಿಯಾಗದಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಮನ ಬುದ್ಧಿಯ ಏಕಾಗ್ರತೆಯ ಮೂಲಕ ಸರ್ವ ಸಿದ್ಧಿಗಳ ಪ್ರಾಪ್ತಿ ಮಾಡಿಕೊಳ್ಳುವ ಸದಾ ಸಮರ್ಥ ಆತ್ಮಭವ. ಸರ್ವ ಸಿದ್ಧಿಗಳನ್ನ ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಏಕಾಗ್ರತೆಯ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಿ. ಈ ಏಕಾಗ್ರತೆಯ ಶಕ್ತಿಯು ಸಹಜವಾಗಿ ನಿರ್ವಿಘ್ನವನ್ನಾಗಿ ಮಾಡಿಬಿಡುತ್ತೆ. ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಇದರ ಸಹಜವಾದ ಅನುಭವವಾಗುತ್ತೆ. ಸಹಜ ಏಕರಸ ಸ್ಥಿತಿಯಾಗಿ ಬಿಡುತ್ತೆ. ಸರ್ವರ ಪ್ರತಿ ಕಲ್ಯಾಣದ ವೃತ್ತಿ, ಸಹೋದರ ಸಹೋದರನ ದೃಷ್ಟಿ ಇರುತ್ತೆ. ಆದರೆ ಏಕಾಗ್ರರಾಗುವುದಕ್ಕಾಗಿ ಇಷ್ಟು ಸಮರ್ಥರಾಗಿರಿ. ಆದ್ದರಿಂದ ಮನಸ್ಸು ಬುದ್ಧಿಯು ಸದಾ ತಮ್ಮ ಆದೇಶದ ಅನುಸಾರವಾಗಿ ನಡೆಯಲಿ. ಸ್ವಪ್ನದಲ್ಲಿಯೂ ಸೆಕೆಂಡಿಗಾಗಿಯೂ ಏರುಪೇರು ಆಗಬಾರದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಕಮಲ ಪುಷ್ಪ ಸಮಾನ ಭಿನ್ನವಾಗಿರುತ್ತೀರಿ ಎಂದರೆ ಪ್ರಭು ಪ್ರೀತಿಗೆ ಪಾತ್ರರಾಗಿ ಬಿಡುತ್ತೀರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.
ದೇಹದ ಎಲ್ಲ ಸಂಬಂಧಗಳನ್ನು ರದ್ದುಗೊಳಿಸಿ ಆತ್ಮವು ಸಹೋದರ ಸಹೋದರನಾಗಿದೆ ಎಂಬ ನಿಶ್ಚಯ ಮಾಡಿಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಿ ಪೂರ್ಣ ಆಸ್ತಿಗೆ ಅಧಿಕಾರಿಗಳಾಗಬೇಕಾಗಿದೆ. ಈಗ ಪಾಪಾತ್ಮರ ಜೊತೆ ಕಾರ್ಯವ್ಯವಹಾರ ಮಾಡಬಾರದಾಗಿದೆ. ಅಜ್ಞಾನ ನಿದ್ರೆಯಿಂದ ಎಲ್ಲರನ್ನೂ ಜಾಗೃತಗೊಳಿಸಬೇಕು. ಶಾಂತಿಧಾಮ ಸುಖಧಾಮಕ್ಕೆ ಹೋಗುವ ಮಾರ್ಗವನ್ನು ತಿಳಿಸಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.